ವೀಕ್ಷಕರೇ ನಮಸ್ಕಾರ. Trip my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಸಹ್ಯಾದ್ರಿ ಪರ್ವತ ಸಾಲೇನಿದೆ ಇದು ಫುಲ್ಲು ಅಗಸ್ತ್ಯ ಮುನಿಗಳ ಕ್ಷೇತ್ರ ಅಂತಲೇ ಹೇಳ್ತಾರೆ. ಈ ಕಡೆ ಎಲ್ಲ ಅಗಸ್ತ್ಯ ಮುನಿಗಳು ಓಡಾಡದೇ ಇರುವಂಥ ಜಾಗನೇ ಇಲ್ಲ. ಅಂಥ ಸ್ಥಳಗಳಲ್ಲಿ ಒಂದಾದ ಶ್ರೀ ಗಣಪತಿ ನೆಲೆಸಿರುವ ಸ್ಥಳವಾದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಕಾರಣಗಿರಿ, ಇದರ ಬಗ್ಗೆ ನಿಮಗೆ ನಾನು ಸಂಕ್ಷಿಪ್ತವಾಗಿ ಇವತ್ತು ತಿಳಿಸ್ಕೊಡ್ತೀನಿ. ಇಲ್ಲಿ ಸಾಕ್ಷಾತ್ ಶ್ರೀ ರಾಮಚಂದ್ರನೇ ಪೂಜಿಸಿದಂತಹ ದೇವಸ್ಥಾನ ಇದು. ಸ್ನೇಹಿತರೆ, ಅದೆಲ್ಲದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಸ್ಥಾನ ಹೇಗಿದೆ ಅಂತ ನೋಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಗೋಡೆಗಳು ಫುಲ್ಲು ಅಲಂಕೃತಗೊಂಡಿದೆ. ಈ ದೇವಸ್ಥಾನ ಎಲ್ಲಿ ಬರುತ್ತಪ್ಪ ಅಂತ ನೋಡೋದಾದ್ರೆ ಶಿವಮೊಗ್ಗ ಜಿಲ್ಲೆಯ Hosnagara ಎಂಬಲ್ಲಿ ಈ ದೇವಸ್ಥಾನ ಬರುತ್ತೆ. ಇಲ್ಲಿ ನೆಲೆಸಿರುವ ದೇವರು ಗಣಪತಿ, ಅಂದರೆ ಸಿದ್ಧಿವಿನಾಯಕ ಅಂತಲೇ ತುಂಬ ಹೆಸರುವಾಸಿ. ನೋಡಿ, ಇಲ್ಲಿ ಮೇಲ್ಗಡೆ ಗಣಪತಿ ಮತ್ತೆ ಎರಡು ಆನೆಗಳನ್ನು welcome ಮಾಡ್ತಿರೋ ಚಿತ್ರ ಇದೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಸ್ನೇಹಿತರೆ, ನೀವು Hosnagara ಕ್ಕೆ ಬಂದರೆ ಇಲ್ಲಿ ಕಾರಣಗಿರಿ ಸಿದ್ಧಿವಿನಾಯಕ ದೇವಸ್ಥಾನಕ್ಕೂ ಬರ್ಬೋದು. ಹಾಗೆ ಇಲ್ಲಿ ರಾಮಚಂದ್ರಪುರ ಮಠನೂ ಸಹ ಇದೆ Hosnagara ದಲ್ಲಿ. ಮತ್ತು ಸುತ್ತಮುತ್ತ Hosnagara ದ ಸುತ್ತಮುತ್ತ ಪ್ರಕೃತಿ ಸೌಂದರ್ಯ ತುಂಬ ಚೆನ್ನಾಗಿದೆ. ಶ್ರೀ ಸಿದ್ಧಿವಿನಾಯಕ ದೇವರು ಇಲ್ಲಿ ತುಂಬ ಶಕ್ತಿಶಾಲಿ ದೇವರು ಆಗಿದ್ದಾರೆ. ನೋಡಿ, ಗಣಪತಿಯ ವಾಹನವಾದ ಮೂಷಿಕ ವಾಹನ ಇಲ್ಲೇ ಇದೆ ಗಣಪತಿಗೆ ಎದುರಾಗಿ. ಸುಮಾರು ಈ ದೇವಸ್ಥಾನ ತ್ರೇತಾಯುಗ ಕಾಲದಿಂದನೂ ಈ ದೇವಸ್ಥಾನ ಇದೆ. ಇಲ್ಲಿ ಶ್ರೀರಾಮಚಂದ್ರರು ಸೀತಾದೇವಿನ ಕರ್ಕೊಂಡು ಬರಲಿಕ್ಕೆ ಹೋಗುವಾಗ ಇಲ್ಲಿ ಪೂಜೆ ಮಾಡಿ ಹೋಗಿದ್ರು ಅಂತ ಇತಿಹಾಸ ಹೇಳುತ್ತೆ. ಹಾಗೆ ಸೀತಾದೇವಿಯನ್ನು ಕರೆದುಕೊಂಡು ಬರುವಾಗಲೂ ಸಹ ಇಲ್ಲಿ ಪೂಜೆ ಮಾಡಿ ಬಂದಿದ್ದಾರೆ ಅಂತ ಇತಿಹಾಸ ಹೇಳುತ್ತೆ. ಹಾಗಾಗಿ ಇದು ಶ್ರೀರಾಮಚಂದ್ರಲಿಂದ ಪೂಜಿಸಲ್ಪಟ್ಟ ಸಿದ್ಧಿವಿನಾಯಕ ದೇವಸ್ಥಾನ ಅಂತ ಕರೀತಾರೆ. ಮತ್ತು ದೇವಸ್ಥಾನದ ಮುಂಭಾಗದ ಗೋಪುರ ಬಹಳ ಎತ್ತರವಾದ ಗೋಪುರ ಇದು. ಕೆಲವೇ ಕೆಲವು ದೇವಸ್ಥಾನದಲ್ಲಿರುವ ಎತ್ತರದ ಗೋಪುರದಲ್ಲಿ ಇದು ಸಹ ಒಂದಾಗಿರುತ್ತೆ. ಹಾಗೆ ದೇವಸ್ಥಾನದ ಒಂದು ಸುತ್ತು ಬರೋಣ ಬನ್ನಿ. ದೇವಸ್ಥಾನದ ಗೋಡೆಗಳು ತುಂಬ ಅಲಂಕೃತವಾಗಿ ಮಾಡಿದ್ದಾರೆ. ಸುಣ್ಣ ಬಣ್ಣಗಳಿಂದ ತುಂಬ ಅಲಂಕೃತವಾಗಿ ಕಾಣ್ತಾ ಇದೆ.
ದೇವಸ್ಥಾನದ ಹಿಂಭಾಗ ಒಂದು ಕಲ್ಲು ಬಂಡೆ ಇದೆ. ಅದರ ಪಕ್ಕ ಒಂದು ನಾಗನ ಚಿತ್ರ ಸಹ ಇದೆ. ದೇವಸ್ಥಾನ ಮಾತ್ರ ತುಂಬ ಸುಂದರವಾಗಿದೆ. ಇಲ್ಲಿ ಸುಮಾರು ಭಕ್ತರು ಸಹ ಇಲ್ಲಿ ಬಂದು ಹೋಗ್ತಾ ಇರ್ತಾರೆ. ಅನೇಕ ಜನರ ನಂಬಿಕೆಯ ದೇವರು ಸಹ ಆಗಿದೆ. ತುಂಬ ಜನ ವಾಹನಗಳಿಗೆ ಸಹ ತಮ್ಮ ಕಾರಣಗಿರಿ ಸಿದ್ಧಿವಿನಾಯಕನ ಹೆಸರು ಇಟ್ಟಿರ್ತಾರೆ. ನೋಡಿ, ಈ ಕಡೆಯಿಂದ ಸಹ ಗೋಪುರ ಹೇಗೆ ಕಾಣ್ತಾ ಇದೆ. ದೇವಸ್ಥಾನದ ಒಳಗಡೆಯಿಂದನೂ ಗೋಪುರ ತುಂಬ ದೊಡ್ಡದಾಗಿ ಕಾಣ್ತಾ ಇದೆ. ದೇವಸ್ಥಾನ ಇತ್ತೀಚೆಗೆ ನವೀಕೃತಗೊಂಡು ತುಂಬ ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಪ್ರತಿದಿನ ಮಧ್ಯಾಹ್ನ ಅನ್ನದಾನ ಸೇವೆ ಇರುತ್ತೆ. ಬಂದಂಥ ಎಲ್ಲ ಭಕ್ತರಿಗೂ ಭೋಜನದ ವ್ಯವಸ್ಥೆ ಇರುತ್ತೆ. ನಾನು ನಿಮಗೆ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ ಆಮೇಲೆ. ಸ್ನೇಹಿತರೆ, ನಾವಿಲ್ಲಿ ದೇವರ ದರ್ಶನ ಪಡ್ಕೊಂಡಾಯ್ತು. ಈಗ ಮುಂದೆ ಅನ್ನಪ್ರಸಾದ ನೋಡೋಣ ಬನ್ನಿ. ಇಲ್ಲಿ ಬಫೆ ಸಿಸ್ಟಮಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಅನ್ನಪ್ರಸಾದದಲ್ಲಿ ಉಪ್ಪಿನಕಾಯಿ, ಪಲ್ಯ, ಪಾಯಸ, ಮಜ್ಜಿಗೆ, ಸಾಂಬಾರು, ತಿಳಿಸಾರು ಎಲ್ಲದೂ ಇತ್ತು. ಸ್ನೇಹಿತರೆ, ಶ್ರೀ ಸಿದ್ಧಿವಿನಾಯಕ ದೇವರ ಅನ್ನಪ್ರಸಾದ ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು. ನೀವು ಈ ದೇವಸ್ಥಾನಕ್ಕೆ ಬಂದಾಗ ದೇವಸ್ಥಾನದ ಪಕ್ಕದಲ್ಲೇ ಅಗಸ್ತ್ಯ ತೀರ್ಥ ಇದೆ, ಅದು ಸಹ ನೀವು ನೋಡ್ಬೋದು. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪ್ಲೇಸಲ್ಲಿ ಭೇಟಿಯಾಗೋಣ. ಬಾಯ್.